ಇವತ್ತು ನಾವು ರೇಖಾಂಶಗಳೊಳಗ ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆ ಬಗ್ಗೆ ತಿಳ್ಕೊಂಬಮ್ಮಿ. ಮೊದಲನೇದಾಗಿ ಸ್ಥಾನಿಕ ವೇಳೆ ಅಂದ್ರೆ ತಿಳ್ಕೊಂಬಮ್ಮಿ. ಸ್ಥಾನಿಕ ವೇಳೆ ಅಂದ್ರ ಒಂದು ರೇಖಾಂಶದ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬಿದ್ದಾಗ ಅಲ್ಲಿ ಹನ್ನೆರಡು ಗಂಟೆ ಆಗಿರ್ತದ. ಹಾಗೆ ಆ ರೇಖಾಂಶ ಹಾದು ಹೋಗೋ ಎಲ್ಲ ಪ್ರದೇಶದಾಗ ಭೀ ಹನ್ನೆರಡು ಗಂಟೆನೇ ಆಗಿರ್ತದ. ಇದನ್ನು ಸ್ಥಾನಿಕ ವೇಳೆ ಅಂತ ಕರೀತಾರ. ಹಾಗೆ ಸೂರ್ಯನ ಕಿರಣಗಳು ಯಾವುದೇ ರೇಖಾಂಶದ ಮೇಲೆ ನೇರವಾಗಿ ಬಿದ್ದಾಗ ಅಲ್ಲಿ ಹನ್ನೆರಡು ಗಂಟೆ ಆಗಿರ್ತದ. ಇಲ್ಲಿ ಪ್ರತಿಯೊಂದು ರೇಖಾಂಶವು ತನ್ನದೇ ಆದ ಸ್ಥಾನಿಕ ವೇಳೆಯನ್ನು ಹೊಂದಿದ. ಇಲ್ಲಿ ಮುನ್ನೂರ ಅರವತ್ತು ರೇಖಾಂಶಗಳು ಕೂಡ ಸ್ಥಾನಿಕ ವೇಳೆನೇ ಆಗ್ಯಾವ. ಈಗ ನಾವು ಎರಡನೇದಾಗಿ ಪ್ರಮಾಣ ವೇಳೆ ಬಗ್ಗೆ ತಿಳ್ಕೊಂಬಮ್ಮಿ. ಪ್ರಮಾಣ ವೇಳೆ ಅಂದ್ರೆ ಸ್ಥಾನಿಕ ವೇಳೆಯಿಂದ ಸ್ಥಳದಿಂದ ಸ್ಥಳಕ್ಕೆ ಸಮಯ ವ್ಯತ್ಯಾಸ ಇರುತ್ತದ. ಹಾಗೆ ಈ ಗೊಂದಲ ಸಾಕ ಇದರಿಂದ ಸಾಕಷ್ಟು ಗೊಂದಲ ಉಂಟ ಉಂಟಾಗುತ್ತವ. ಈ ಗೊಂದಲವನ್ನು ನಿವಾರಿಸಕ ಪ್ರತಿಯೊಂದು ದೇಶದ ಪ್ರತಿಯೊಂದು ದೇಶವು ತನ್ನ ದೇಶದ ಮೇಲೆ ಮಧ್ಯದಲ್ಲಿ ಹಾದು ಹೋಗಿರೋ ರೇಖಾಂಶವನ್ನು ಪ್ರಮಾ ರೇಖಾಂಶವನ್ನು ಪ್ರಮಾಣ ವೇಳೆ ಅಂತ ಅನುಸರಣೆ ಮಾಡ್ತವ. ಹಾಗೆ ಈ ರೇಖಾಂಶ ಯಾವ ನಗರ ಆ ದೇಶದ ಯಾವ ನಗರ ಮೇಲೆ ಹಾದು ಹೋಗಿರ್ತದ, ಆ ನಗರದಲ್ಲಿ ಎಷ್ಟು ಸಮಯ ಆಗಿರ್ತದ ನೋಡು, ಆ ಸಮಯವನ್ನು ಇಡೀ ದೇಶ ಅನುಸರಣೆ ಮಾಡ್ತದ. ಹಾಗೆ ಭಾರತದ ಮೇಲೆ ಹಾದು ಹೋಗಿರುವ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವನ್ನು ಎಂಬತ್ತೆ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ದೇಶದ ಮಧ್ಯದಲ್ಲಿ ಹಾದೋಗಿರುವ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ರೇಖಾಂಶವನ್ನು ಇದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ನಗರದ ಮೂಲಕ ಹಾದೋಗಿದೆ. ಈ ಪ್ರಯಾಗ್ರಾಜ್ ನಗರದಲ್ಲಿ ಎಷ್ಟು ಸಮಯವಾಗಿರುತ್ತದೆ, ಇದು ಇಡೀ ಭಾರತ್ ನಮ್ಮ ದೇಶ ಆ ಸಮಯವನ್ನು ಅನುಸರಣೆ ಮಾಡ್ತದ. ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಇದು ನಮ್ಮ ದೇಶದ ಪ್ರಮಾಣ ವೇಳೆ ಆಗ್ಯದ. ಇದನ್ನು ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ಕರೀತಾರ. ಇದು ಜೀರೋ ಡಿಗ್ರಿ ಗ್ರೀನ್ವಿಚ್ ವೇಳೆಗಿಂತ ಐದೂವರೆ ಗಂಟೆ ಮುಂದದ.